ಪವಿತ್ರವನ ಇರೋ ಕೆಲವೇ ದೇವಾಲಯಗಳಲ್ಲಿ ಕಾಡುಮಲ್ಲೇಶ್ವರ ಒಂದು. ಇವರು ವ್ಯಾಪಾರ ಮಾಡಬಾರ್ದು, ಅವರು ವ್ಯಾಪಾರ ಮಾಡಬಾರ್ದು ಅಂತ. ನಮ್ಮಲ್ಲಿ ಜಾತಿ, ಧರ್ಮ, ಭಾಷೆ, ಪ್ರಾಂತ್ಯ ಇದನ್ನು ಮೀರಿ ಬಂದು ಇಲ್ಲಿ ಜನಗಳನ್ನ ಅವ್ರಿಗೆ ರಕ್ಷಣೆ ಕೊಟ್ಟು ಯಾವುದೇ ಅವರ ಶುಲ್ಕವಿಲ್ಲದೆ ಅವ್ರಿಗೆ ಇಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮೂಢನಂಬಿಕೆಗಳ ವಿರುದ್ಧ ಈ ಕಡಲೆಕಾಯಿ ಪರಿಷೆಯನ್ನು ನಾವು ಪ್ರಾರಂಭ ಮಾಡಿ, ನಮ್ಮ ಒಂದು ಕಡಲೆಕಾಯಿ ಪರಿಷೆಯನ್ನು ಪ್ರಾರಂಭ ಮಾಡಿದ ವ್ಯಕ್ತಿ ಸೂಫಿ ಸಂತ. ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಒಂದು ಧ್ಯೇಯವಾಕ್ಯ ಇಟ್ಕೊಂಡಿದೆ, ನೆಲ, ಜಲ, ಹಸಿರು, ಸಂಸ್ಕೃತಿ, ಪರಂಪರೆ ಉಳಿಸುವ ನಮ್ಮ ಧ್ಯೇಯದಲ್ಲಿ ನೀವೆಲ್ಲ ಭಾಗಿಯಾಗಿ ಅಂತ. ಆಮೇಲೆ ಕಾಡುಮಲ್ಲೇಶ್ವರದ ಕಾರ್ಯಕ್ರಮ ಉದ್ಘಾಟನೆ, ಈ ಕಡಲೆಕಾಯಿ ಪರಿಷೆ ಒಂಬತ್ತು ಕಡಲೆಕಾಯಿ ಪರಿಷೆಗಳನ್ನು ನಾವು ಮಾಡಿದ್ದೇವೆ. ಇದು ಒಂಬತ್ತನೇ ಕಡಲೆಕಾಯಿ ಪರಿಷೆ. ಒಂಬತ್ತು ಕಡಲೆಕಾಯಿ ಪರಿಷೆಯಲ್ಲಿ ಒಂಬತ್ತು ಜನರನ್ನು ಗುರುತಿಸಿ ನಾವು ಹುಣ್ಣಿಮೆ ಹಾಡು ಪ್ರಶಸ್ತಿ ಅಂತ ಪ್ರದಾನ ಮಾಡ್ತೀವಿ. ಆ ಒಂಬತ್ತು ಪ್ರಶಸ್ತಿ ತಗೊಂಡಿರೋಲ್ಲಿ ಐದು ಜನಕ್ಕೆ ಪದ್ಮಶ್ರೀ ಬಂದಿದೆ. ಹರೇಕಳ ಆಜಬ್ನವರು ಕೇಳಿರ್ಬೋದು ನೀವು. ಹರೇಕಳ ಹಾಜಬ್ಬ ಕಿತ್ಲೆ ಹಣ್ಣು ಮಾರಿ ಕನ್ನಡ ಶಾಲೆಯನ್ನು ನಡೆಸಿದಂಥ ಒಬ್ಬ ಶ್ರೇಷ್ಠ ಕನ್ನಡಿಗ. ಅವರನ್ನು ನಾವು ಇಲ್ಲಿ ಸನ್ಮಾನ ಮಾಡಿದ್ದೇವೆ. ಆ ಸನ್ಮಾನದ ನಂತರ ಅವರಿಗೆ ಪದ್ಮಶ್ರೀ ಬಂತು. ಚಾರ್ಮಡಿ ಹಸನಬ್ಬನವ್ರನ್ನ ಕೇಳಿರ್ಬೋದು ನೀವು. ಚಾರ್ಮಡಿ ಘಾಟ್ನಲ್ಲಿ ಅಪಘಾತಗಳಾದಾಗ ರಕ್ಷಕರಾಗಿ ಹೋಗಿ ಏನೂ ಅಪೇಕ್ಷೆ ಮಾಡದೆ ಅವರನ್ನು ರಕ್ಷಿಸಿ ಅವರ ಸ ಬರೀ ಅವರನ್ನು ಜೀವ ಉಳಿಸೋದಲ್ಲ, ಅವ್ರ ವಸ್ತುಗಳನ್ನು ಅವ್ರಿಗೆ ತಲುಪಿಸ್ತಾ ಇದ್ದಂಥ ಒಬ್ಬ ಶ್ರೇಷ್ಠ ವ್ಯಕ್ತಿ ಚಾರ್ಮಡಿ ಹಸನಬ್ಬ, ಅವ್ರಿಗೆ ನಾವು ಮಾಡಿದ್ದೇವೆ. ಸಾಲು ಮರದ ತಿಮ್ಮಕ್ಕ ಅವರಿಗೆ ಗೌರವ ಸೂಚಿಸಿದ್ದೇವೆ. ಕೆರೆ ಕಾಮೇಗೌಡರು, ನಾಗಮಂಗಲದ ಕೆರೆ ಕಾಮೇಗೌಡರು ಅವರು ಅವರ ಖರ್ಚಿನಲ್ಲೇ ಕೆರೆಗಳನ್ನು ನಿರ್ಮಾಣ ಮಾಡಿದಂಥ ಕೆರೆ ಕಾಮೇಗೌಡರಿಗೆ ಮಾಡಿದ್ದೀವಿ. ಸೂಲಗಿತ್ತಿ ನರಸವ್ವ ಅವರು ಸಾವಿರಾರು ಹೆರಿಗೆಗಳನ್ನು ಮಾಡಿದಂಥ ಸೂಲಗಿತ್ತಿ ನರಸವ್ವ ಅವ್ರಿಗೆ ಮಾಡಿದ್ವಿ. ಅವ್ರಿಗೆ ಮಾಡಿದ್ಮೇಲೆ ಅವರಿಗೆ ಪದ್ಮಶ್ರೀ ಸಿಕ್ತು. ಸಾಲು ಮರದ ತಿಮ್ಮಕ್ಕ ಅವ್ರಿಗೆ ಸಿಕ್ತು. ಸುಕ್ರಿ ಬೊಮ್ಮನಗೌಡರಿಗೆ ನಾವು ಚ ನೋಡಿರ್ಬೋದು, ಸುಕ್ರಿ ಬೊಮ್ಮನಗೌಡರು ಅವ್ರಿಗೆ ಪದ್ಮಶ್ರೀ ಸಿಕ್ತು. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಚೌಡಿಕೆ ರಾಧಾಬಾಯಿ ಅವರಿಗೆ, ಚೌಡಿಕೆ ಗಾಯಕ ರಾಧಾಬಾಯಿ ಅವರಿಗೆ ಇಂಥ ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ತಾ, ಆಮೇಲೆ ನೀವೆಲ್ಲ ಕಡೆ ನೋಡಿರ್ಬೋದು, ಇವರು ವ್ಯಾಪಾರ ಮಾಡಬಾರ್ದು, ಅವರು ವ್ಯಾಪಾರ ಮಾಡಬಾರ್ದು ಅಂತ. ನಮ್ಮಲ್ಲಿ ಜಾತಿ, ಧರ್ಮ, ಭಾಷೆ, ಪ್ರಾಂತ್ಯ ಇದನ್ನು ಮೀರಿ ಬಂದು ಇಲ್ಲಿ ಜನಗಳನ್ನ ಅವ್ರಿಗೆ ರಕ್ಷಣೆ ಕೊಟ್ಟು ಯಾವುದೇ ಅವರ ಶುಲ್ಕವಿಲ್ಲದೆ ಅವ್ರಿಗೆ ಇಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ರೈತ ಸ್ನೇಹಿ ಇದು ಕಡಲೆಕಾಯಿ ರೈತರನ್ನ ಕರೆಸಿದ್ದೀವಿ. ಅದ್ರ ಜೊತೆಯೊಳಗೆ ನಾವು ರೈತ ಸ್ನೇಹಿ ಜೊತೆಗೆ ಬೀದಿ ಬದಿಯ ವ್ಯಾಪಾರಿಗಳು, ಈ ಬೀದಿ ಬದಿಯ ವ್ಯಾಪಾರಿಗಳು ಎಲ್ಲ ಜನಾಂಗದ ಎಲ್ಲ ಧರ್ಮದ ಜನರಿದ್ದಾರೆ. ಅವರು ನಿಜಕ್ಕೂ ನಾ ಹೇಳಬೇಕಾದ್ರೆ ಬಿಲೋ ಪಾವರ್ಟಿ ಲೈನಲ್ಲಿ ಬರ್ತಕ್ಕಂಥ ಒಂದು ವರ್ಗ.
ಅವರಿಗೆ ಇಲ್ಲಿ ಯಥೇಚ್ಛವಾಗಿ ಅವಕಾಶ ಕೊಟ್ಟಿದ್ದೇವೆ. ಅಂದರೆ ಯಾಕೆ ಅವಕಾಶ ಕೊಟ್ಟಿದ್ದೀವಿ ಅಂದರೆ, ಈಗ ಈ ಕಡಲೆಕಾಯಿ ಮಾರೋದಲ್ಲ, ಅವಳಿಗೆ ಈಗಾಗಲೇ ಒಂದು ಲಕ್ಷ ರೂಪಾಯಿ ವ್ಯಾಪಾರ ಆಗಿದೆ. ಆ ಬೀದಿ ಬದಿ ವ್ಯಾಪಾರ ಮಾಡೋ ಒಂದು ಹಣತೆ ಮಾರೋಳಿಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಆದರೆ ಅದು ಬೋನಸ್ ಬಂದ ರೀತಿಯಲ್ಲಿ ಆ ರೀತಿಯ ಇದಿಟ್ಕೊಂಡಿದ್ದೀವಿ. ಆಮೇಲೆ ನಾವು ಮೂಢನಂಬಿಕೆಗಳ ವಿರುದ್ಧ ಈ ಕಡಲೆಕಾಯಿ ಪರಿಷೆಯನ್ನು ನಾವು ಪ್ರಾರಂಭ ಮಾಡಿ, ನಮ್ಮ ಒಂದು ಕಡಲೆಕಾಯಿ ಪರಿಷೆಯನ್ನು ಪ್ರಾರಂಭ ಮಾಡಿದ ವ್ಯಕ್ತಿ ಸೂಫಿ ಸಂತ. ಅವರು ಈ ದೇಶಾಂತರ ಹೋಗ್ತಾ ಹೋಗ್ತಾ ಹಾಡ್ತಾರಲ್ಲ ಅಂಥ ಒಬ್ಬ ಸೂಫಿ ಸಂತನಿಗೆ ನಾವು ಇಲ್ಲಿ ಮಾಡಿದ್ವಿ. ಅವನು ನಮ್ಮ ದೇವರ ಪೂಜೆ ಮಾಡಿ ರಾಷ್ಟ್ರಭಕ್ತಿ ಗೀತೆಯನ್ನು ಹಾಡಿ ಕಾರ್ಯಕ್ರಮ ಪ್ರಾರಂಭ ಮಾಡೋದು. ಮತ್ತೊಂದು ಕಾರ್ಯಕ್ರಮ, ವರ್ಷದ ಕಾರ್ಯಕ್ರಮವನ್ನು ಅಕ್ಕೈ ಪದ್ಮಶಾಲಿ ಅವರು, ತೃತೀಯ ಲಿಂಗಿ ಅಕ್ಕೈ ಪದ್ಮಶಾಲಿಯವರು ಪ್ರಾರಂಭ ಮಾಡೋದು. ಮೊದಲನೇ ಕಡಲೆಕಾಯಿ ಪರಿಷೆ ಮೂಢನಂಬಿಕೆಗಳ ವಿರುದ್ಧ ಐದು ಜನ ಶ್ರೇಷ್ಠ ಮಹಿಳೆಯರು, ಸಾಧಕ, ಕನ್ನಡದ ಶ್ರೇಷ್ಠ ಸಾಧಕರ ಹಿಂದಿರುವ ಪ್ರೇರಕ ಶಕ್ತಿ ಅಂತೇಳಿ, ಒಂದು ಮಾ ರಾಮಮೂರ್ತಿಯವರ ಧರ್ಮಪತ್ನಿ, ಎರಡು ಸಿ ಅಶ್ವತ್ಥರವರ ಧರ್ಮಪತ್ನಿ, ಮೈಸೂರು ಅನಂತಸ್ವಾಮಿಯವರ ಧರ್ಮಪತ್ನಿ, ಬೆಸಗರಹಳ್ಳಿ ರಾಮಣ್ಣನವರ ಧರ್ಮಪತ್ನಿ ಮತ್ತು ಎಂ ಪಿ ಪ್ರಕಾಶ್ ಅವರ ಧರ್ಮಪತ್ನಿ. ಈ ಐದು ಜನ ಮಹಿಳೆಯರು ದೀಪ ಹಚ್ಚಲಿಕ್ಕೆ ಹಿಂಜರಿದ್ರು. ನಾವು ಹೇಳಿದ್ವಿ, ನಿಮ್ಮ ದೀಪ ಹಚ್ಚಿದ್ರೆ ನಾವು ಕಡಲೆಕಾಯಿ ಪರಿಷೆ ಚೆನ್ನಾಗಿ ಮಾಡೋಕ್ಕಾಗೋದು ಅಂತ. ಈ ರೀತಿಯ ಸೌಹಾರ್ದತೆಯನ್ನು ಮೀರಿ, ಭಾವೈಕ್ಯತೆಯನ್ನು ಮೀರಿ, ಮೂಢನಂಬಿಕೆಗಳನ್ನು ಮೀರಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ಈ ಕಾರ್ಯಕ್ರಮ ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ನೀವು ನೋಡಿರ್ಬೋದು ಈ ವಾತಾವರಣ, ಪರಿಸರ, ಇದು ಪವಿತ್ರವನ. ಪವಿತ್ರವನ ಇರೋ ಕೆಲವೇ ದೇವಾಲಯಗಳಲ್ಲಿ ಕಾಡುಮಲ್ಲೇಶ್ವರ ಒಂದು. ಇಲ್ಲಿ ಎಲ್ಲ ಸಮು ಸಮುದಾಯದವರು ನನ್ನ ಜೊತೆ ಇದ್ದಾರೆ, ಎಲ್ಲ ಭಾಷೆಯವರಿದ್ದಾರೆ, ಎಲ್ಲ ಧರ್ಮದವರಿದ್ದಾರೆ, ಎಲ್ಲ ಜಾತಿಯವರಿದ್ದಾರೆ. ನಾವು ಹುಣ್ಣಿಮೆ ಹಾಡು ಹದಿನಾರು ವರ್ಷದಿಂದ ಮಾಡ್ತಾಯಿದ್ದೀವಿ. ಹದಿನಾರು ವರ್ಷದಲ್ಲಿ ಇನ್ನೂರ ಇಪ್ಪತ್ತೈದು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ಪ್ರತಿ ತಿಂಗಳು ಹುಣ್ಣಿಮೆ. ಇಲ್ಲಿ ಅತಿ ಹೆಚ್ಚು ಗಾಯ ಗಾಯಕರು ಹುಮಾಯೂನ್ ಅರ್ಲಾಪುರ್ ಅವರು ಆಡಿದ್ದಾರೆ, ಹಫೀಸ್ ಖಾನ್ ಬಾಲೆಖಾನ್ ಬ್ರದರ್ಸ್ ಆಡಿದ್ದಾರೆ, ಫಯಾಜ್ ಖಾನ್ ಆಡಿದ್ದಾರೆ, ಆಮೇಲೆ ಪಿಚ್ಚಳ್ಳಿ ಶ್ರೀನಿವಾಸ್ ಅವರು, ಜನ್ನಿ ಅವರು, ಮತ್ತು ಶ್ರೇಷ್ಠ ಗಾಯಕರು ಭಾರತ ದೇಶದ ರಿಂಪಾ ಶಿವ, ವೆಸ್ಟ್ ಬೆಂಗಾಲ್ನ ಒಬ್ಬ ಸೋಲೋ ತಬಲಾ ವಾದಕಿ ಇಲ್ಲಿ ನಮ್ಮಲ್ಲಿ ಪ್ರಸ್ತುತ ಮಾಡಿದ್ದಾರೆ. ಈ ರೀತಿ ನಾವು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ಇವತ್ತು ಕಾಡುಮಲ್ಲೇಶ್ವರ ವೇದಿಕೆ ಇದೆಲ್ಲ ನಾವು ಮಾಡ್ತಾಯಿದ್ದೀವಲ್ಲ, ಯಾವುದೇ ಅನುದಾನವಿಲ್ಲದೆ ಮಾಡ್ತಾ ಇರ್ತಕ್ಕಂಥ ಏಕೈಕ ಸಂಸ್ಥೆ. ಯಾವುದೇ ಅನುದಾನ ಇಲ್ಲ. ನನ್ನ ಜೊತೆ ಒಂದು ಐನೂರು ಜನ ಹೆಣ್ಣುಮಕ್ಕಳಿದ್ದಾರೆ, ಯುವಕರಿದ್ದಾರೆ, ಹಿರಿಯರಿದ್ದಾರೆ, ಹಿರಿಯ ನಾಗರಿಕರಿದ್ದಾರೆ. ಇವರೆಲ್ಲ ನನ್ನ ಜೊತೆ ನಿಂತ್ಕೊಂಡಿದ್ದಾರೆ. ನಾವು ಅವರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ದೀವಿ.